ದಾರಿ ಕೆಳಿಗೆ ನೀ ಹುಡುಕದೆ ಮುಂದೆ ಸಾಗುವೆ. ಅರೆ ಹೊಯ್ ಅರೆ ಹೊಯ್ ಅರೆ ಹೊಯ್ ಅರೆ ಹೊಯ್.
ಕರಿಯಾ.
ಓ ಮುರುಗಪ್ಪ,
ಓ ಕರಿಯಾ.
ಇಲ್ಲಿ ಕೂತ್ಕೊಂಡು ಏನೋ ಮಾಡ್ತಿದ್ಯಾ?
ರಂಗ, ರಂಗಣ್ಣ, ನಾನು ನಿನ್ ದಾರಿನೇ ಕಾಯ್ತಾ ಇದ್ದೆ ಕಣಪ್ಪ.
ಹೇಳಪ್ಪ. ಯಾಕಪ್ಪ? ಯಾಕೋ?
ಯಾಕೆ?
ಅಲ್ಲ, ನೀ ನಂದಾರಿನೇ ಕಾಯ್ತಾ ಇದೆ ಅಂದ್ರೆ ಅಲ್ಲ, ಅವತ್ತು ನಿನ್ ಎಮ್ಮೆ ಹತ್ರ ಸಿಕ್ಕಿತ್ತು, ಇವತ್ತು ನಮ್ಮನೆ ಹತ್ರನೇ ಬಂದು ವ್ಯಾ, ವ್ಯಾ ಅಂತ ಆಯ್ತು. ಅದಕ್ಕೆ ಸವಾರಿ ಮಾಡ್ಕೊ ಬಂದು ನೋಡಲ್ಲಿ ಆ ಮೂಲೆ ಕಟ್ಟಾಕಿದೀನಿ.
ಓ ರಂಗಣ್ಣ, ನನ್ನ ಎಮ್ಮೆ ಮೇಲೆ, ನನ್ನ ಮಗಳ ಮೇಲೆ ಯಾಕಪ್ಪ ನಿನ್ಗೆ ಕಣ್ಣು?
ಅದಕ್ಕೆ ಮಾವ ಹೇಳೋದು, ನಿನ್ ಮಗಳು ಚೆನ್ನಿನ ನನ್ ಕೊಟ್ಟು ಮದುವೆ ಮಾಡು, ಆಗ ನಿನ್ ಎಮ್ಮೆ ನಿನ್ನ ಮಗಳು ಇಬ್ರು ನನ್ ಜೊತೆನೇ ಇರ್ತಾರೆ,
ನನ್ನ ಮಗಳು ಚೆನ್ನಿನಮ್ಮ
ನಿನ್ ಎಮ್ಮೆನು ಇಬ್ರು ನನ್ ಜೊತೆಲೇ ಇರ್ತಾರೆ.
ಇರ್ತಾರೆ ಅಂದ. ಲೋ ರಂಗ, ಇದರಲ್ಲಿ ನಂದೇನು ತಪ್ಪಿಲ್ಲ ಕಣಪ್ಪ.
ಓ ಓ
ನನ್ನ ಮಗಳು ಈ ಕರಿ ಕ್ವಾಣನ್ನ ಯಾವಾಗ ಒಪ್ಕೋತಾಳೋ ಅವತ್ತೇ ಅವಳಿಗೂ ನಿನಗೂ ಮದುವೆ ಕಣಪ್ಪ.
ಹಾ ಮಾವ, ಅವಳು ಒಪ್ಸೋ ಜವಾಬ್ದಾರಿ ನಂದು. ಅವಳು ಒಪ್ಕೊಂಡ್ರೆ ನೀನ್ ಮದುವೆ ಮಾಡಿಸ್ತೀಯಲ್ವಾ?
ಓಹೋ, ಶಿವಲಿಂಗ ಗುರುಲಿಂಗ ಮಾಡಿಸ್ತೀನಿ ಕಣ, ಖಂಡಿತವಾಗ್ಲೂ ಮದುವೆ ಮಾಡಿಸ್ತೇನೆ. ಯವ್ವ ಮಗಳೇ!
ಓ ಮಾವ, ಬಂತು ಬಂತು ಕರಿ ಬತ್ತು ಅಂದೆ.
ಓ ಏನಪ್ಪ? ಹಿಡ್ಕಪ್ಪ, ಹೊಡೀತದೆ.
ಅಲ್ಲ ಅಲ್ಲ ಅಲ್ಲ, ನನ್ ಸ್ಟ್ಯಾಂಡ್ ಬಾಡಿ ಬರ್ತಾದೆ. ಏನಾರ ಮಾಡಿ ನನ್ ಮದುವೆ ಒಪ್ಪಿಸ್ತೀನಿ. ನೀವೆಲ್ಲಾರು ನೋಡಿ ಮಾವ, ಹೋಗೋ, ನೀನಿದ್ರೆ ಇನ್ನು ನಿನ್ ಮಗಳು ಬರುವಳ್ಳು.
ಲೋ ಕಾಡೇಸಿ,
ಓ
ಲೋ ರಂಗ, ನಿನ್ನಂತ ಅಡ್ಕಸ್ವಿ ನನ್ನ ಮಕ್ಕಳು ನನ್ನ ಮಗಳು ಹಿಂದೆ ಬೀಳ್ತೀರಿ ಅಂತಲೇ ಕಲ ನಾನು ಯಾವಾಗ್ಲೂ ಅವಳ ಜೊತೆಲೇ ಇರುದು.
ಓ
ಮುಂಡ್ಯವ ಏನ್ ಮಾಡೋಕ್ಕೂ ಏಸುದಿಲ್ಲ ಕಲ,
ಓ ಮಾವ, ಲೇ ಮಾವ, ನಿನ್ ಮಗಳನ್ನ ನಾನ್ ಮದ್ವೆ ಆಗಿ ಮಾತ್ರ ಒಪ್ಪಿಸ್ತೀನಿ ಅಷ್ಟೇ, ಬೇರೆ ಏನು ಮಾಡಲ್ಲ.
ಬೇರೆ ಏನು ಮಾಡೋದಿಲ್ವೋ?
ಖಂಡಿತ ಬೇರೆ ಏನು ಮಾಡಲ್ಲ.
ಲೋ ರಂಗ, ನೀನು ನನ್ನ ಮಗಳು ಮದುವೆ ವಿಚಾರ ಮಾತ್ರ ಮಾತಾಡ್ಬೇಕು. ಮುಟ್ಟುದು ಗಿಟ್ಟುದು ಏನಾರ ಮಾಡ್ದೆ ಇಲ್ಲೇ ಬಂದು ಕಚ್ಚಿ ಕಚ್ಚಿ ಸಾಯಿಸ್.
ಇರ್ಲಿ, ನಂದು 500 ರೂಪಾಯಿ ಕೊಡಿಲಿ.
ಏನಾ
500 ರೂಪಾಯಿ ಕೊಡಿಲಿ.
ಲೋ ಮಾವ, ನಿನ್ನ ಮಗಳನ್ನ ನನ್ನ ಹತ್ರ 10 ನಿಮಿಷ ಬಿಟ್ಟು ಹೋಗಕ್ಕೆ 500 ರೂಪಾಯಿ ಕೊಡ್ಬೇಕೆ?
ಅಲ್ಕಾಲ ಮಗನೇ, ನಂದು ಏನು ಅಂತ ತಿಳ್ಕೊಂಡಿದ್ಯಾ? ಅಲ್ಲ, ನನ್ನ ನಿಮ್ಮ ಮಾವ ಅಂತ ತಿಳ್ಕೊಂಡಿದೀಯೋ ಅಲ್ಲ ಬೇರೆ ಏನಾರ ಅಂತ ತಿಳ್ಕೊಂಡಿದ್ಯಾ? ಆ ಬೇರೆ ಏನಾರ ತಿಳ್ಕೊಂಡಿದ್ಯಾ? ಏನೋ ರಾಮಲಿಂಗಪ್ಪನ ಮನೇಲಿ ಕೆಲ್ಸಕ್ಕೆ ಅವನೇ ಒಳ್ಳೆ ಹುಡುಗ ಅಂತಂದ್ರ ಏನೇನೋ ಮಾತಾಡ್ತಾ ಇದೀಯಾ? ಹಂಗಾದ್ರೆ ನೀನು ನನ್ನ ಮಗಳ ಜೊತೆ ಮಾತಾಡ್ತೀಯ? ಏ ಮಗ ತಾಯಿ,
ಏ ಮಾವ ಮಾವ ತಪ್ಪಾಯ್ತು, ತಗೋ 500 ರೂಪಾಯಿನ.
ಏ ಅವಳ ಮುಟ್ಟಬಾರ್ದು ಕಲ,
ಶಿವನೇ, ಖಂಡಿತ ಇಲ್ಲ,
ಅವಳ ದೂರ ನಿಂತ್ಕೊಂಡು ಮಾತಾಡ್ಬೇಕು.
ಯಾವುದೇ ಕಾರಣಕ್ಕೂ ಇಲ್ಲ.
ನೀನ್
ಅವಳಲ್ಲೇ ನಾನಿಲ್ಲೇ.
ಏನಾರ ನಾನಿಲ್ಲ ಅನ್ಬಿಟ್ಟು ಅವಳಿಗೆ ಕೀಟ್ಲೆ ಮಾಡಿ ಕ್ವಾಟ್ಲೆ ಕೊಡೋದು ಮಾಡಿದ್ರೆ ಇಲ್ಲೇ ಮನೆಯಲ್ಲಿ ನಮ್ಮ AC ಗನ್ನನ್ನ ಕರ್ಕೊಬಂದು ನಿಲ್ಸ್ಕೊಂಡು ನಿಂತಿರ್ತೀನಿ.
ಹಾ ಯಾಕಪ್ಪ?
ಯಾಕೆ ಅಂದ್ರೆ ವಾತ್ಮರಿ ಹೊಡಿತಾರಲ್ಲ, ವಾತ್ಮರಿಗೆ ಹಂಗೆ ಹೊಡಿಸ್ಬಿಡ್ತೀನಿ, ಹುಷಾರು ಬರ್ತೀನಿ.
ಹಾ ಬಲ ಇದೆಯಾ ಮುದಿಯಪ್ಪ? ಅಲ್ಲ ಸದ್ಯ ಈ ಮುದಿಯ ತೊಲಗದ್ನ. ಅಲ್ಲ ಚೆನ್ನಿ ಇಷ್ಟೊತ್ತಿಗೆಲ್ಲ ಇಲ್ಲೆಲ್ಲ ಬರ್ಬೇಕಿತ್ತಲ್ಲ.
ಬಂದಾಳು ಬಂದಾಳು ಬಿಂಕದ ಸಿಂಗಾರಿ, ಬಂದಾಳು ಬಂದಾಳು ಚಂದಿರ ಚಕೋರಿ, ತಂದಾಳೋ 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 ಪ್ರೇಮದ ಸಿರಿ.
ಬರೀ ಯಾವಾಗ ನೋಡಿದ್ರು ಹಾಡಾಡ್ಕೊಂಡು ನಿಂತ್ಕೊಂಡಿರ್ತಾನೆ. ಅದ್ ಸರಿ, ನಮ್ ಎಮ್ಮೆ ಇಲ್ಲೇ ಐತೆ, ಯಾವಾಗ ಬಂತು?
ಲೇ ಚೆನ್ನಿ, ನೀನಂತೂ ನನ್ನ ಹತ್ರ ಬರ್ಲಿಲ್ಲ, ನಿನ್ನ ಎಮ್ಮೆನಾದ್ರೂ ಬಂತಲ್ಲ.
ಆ?
ಅಲ್ಲ ಕಣೆ ಚೆನ್ನಿ,
ಹೋಗ್ ಅದ್ರ ಜೊತೆಲೆ ಮದ್ವೆ ಆಗೋಗು.
ಆ ಎಮ್ಮೆ ಹೌದು ಕಣೆ ಚೆನ್ನಿ, ನಿಮ್ಮಪ್ಪ ನಮ್ಮಿಬ್ರು ಪಾಲ್ಗೆ ನಕ್ಷತ್ರಿಕ ಆಗೋನೆ.
ಹಾ. ಹ್ಮ್ ಹ್ಮ್
ಇರ್ಲಿ, ಮುಂದೊಂದಿನ ಅವನಿಗೆ ಏನು ಅಂತ ನಾನು ತೋರಿಸ್ತೀನಿ.
ಹ್ಮ್. ಆ?
ಅದಿರ್ಲಿ, ನನ್ನ ನೀನು ಮದುವೆ ಐತಿಯಾ?
ಆ. ಆ, ನೋಡು ಮತ್ತೆ ಇದೇ ಸರಿ ಬರೋದಿಲ್ಲ. ನೀನ್ ಎಲ್ಲಿದ್ರಲ್ಲಿ ನಿನ್ನನ್ನು ಹುಡಿಕೊಂಡು ಹುಡಿಕೊಂಡು ಬರ್ತಾ ಇದ್ದೀನಿ, ಅಷ್ಟು ಗೊತ್ತಾಗೋದಿಲ್ವಾ ನಿನ್ಗೆ?
ಟ್ಯೂಬ್ ಲೈಟು ನಿಧಾನ ನೋಡು.
ಒಸಿ ಎಲ್ಲ ಜಾಸ್ತಿಯೇ ನಿಂದು.
ಆ ಕಾಂಪೌಂಡರ್ ಕಂಡ್ರೆ ನಿಮ್ಮ ಅಪ್ಪನ್ಗೆ ಮುದಿನ್ಗೆ ಬಲೋ ಆಸೆ.
ಅಂದ್ರೆ ಬೆಳ್ ಬೆಳ್ ಬೆಳ್ಳಗೆ ಗುಂಡು ಗುಂಡು ಕೌನಲ್ಲ ಅಂತ.
ಏನಾರ ಬೆಳಗ್ಗೆ
ನೀನು ಓಸಿ ಬೆಳ್ಳಿಗೆ ಹುಟ್ಟುವೆ, ನಿಮ್ಮ ಅಪ್ಪನ್ ಕೇಳುವೆ.
ಯಾರ ನಾನು ನೀನಿರೋ ಸಾಕಾಗತ್ತೆ ಇರು.
ಅದೇ.
ಆ ಕಾಂಪೌಂಡರ್ ಕಾಡೇಸುವೆ ನಿಮ್ಮ ಅಪ್ಪ ಇಬ್ರು ಕಿತ್ತಾಡುವಾಗ ಮಾಡ್ತೀನಿ. ಆಗ ನಿಮ್ಮ ಅಪ್ಪನೇ ಬಂದು ನನ್ನ ಕಾಲಿಗೆ ಬಿದ್ದು ನನ್ನ ಮಗಳು ಮದುವೆ ಆಗೋರಂಗ ಅಂತ ಕೇಳ್ಕೊಳ್ಬೇಕು. ಆ ತರ ಮಾಡ್ತೀನಿ.
ಏನೋ ನಮ್ಮಪ್ಪ ಬಂದು ನಿನ್ ಕಾಲಿ ಬೀಳ್ಬೇಕಾ?
ನೀನೇನು ಯೋಚನೆ ಮಾಡ್ಬಿಡ್ತೀನ?
ಅದೆಲ್ಲ ಆಗೋದಿಲ್ಲ. ಓ, ಅದ್ಯಾಕೆ ಕಾಲಿ ಬೀಳ್ತಾನೆ ನಮ್ಮಪ್ಪ? ಮೊದ್ಲೇ ಪಾಪ ಸೊತ್ಕಾಲಿ ಇಟ್ಕೊಂಡು ಓಡಾಡ್ತಾನೆ.
ಅಯ್ಯೋ ಮಂಕೆ, ನಾನು ನೀನು ಮದುವೆ ಆಗ್ಬೇಕಾದ್ರೆ ಈ ತರ ಮಾಡ್ಲೇಬೇಕು.
ಹಂಗೆ.
ಬಾಯಲ್ಲಿ ಒಂದು ಪ್ಲಾನ್ ಹೇಳ್ತೀನಿ, ಆಗ ನಿಮ್ಮ ಅಪ್ಪನೇ ನಮ್ ರೂಟ್ ಬರ್ತಾನೆ.
ಏನು ಏನೋ ಗುಸ್ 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 ಅಂದೆ.
ಮದುವೆ ಆಗುವ ಬೇಗ ಬಾ ಅಂತ.
ಆಯ್ತು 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 ಆಯ್ತು.